ಒಂದೇ ದಿನದಲ್ಲಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡ್ಕೊಳೋದು ಹೇಗೆ, ವ್ಯೂಸ್ ಜಾಸ್ತಿ ಮಾಡ್ಕೊಳೋದು ಹೇಗೆ ಅಂತ ಎಷ್ಟೊಂದು ವೀಡಿಯೋಸ್ ನೋಡಿದ್ದೀರಲ್ವ. ವೀಡಿಯೋಸ್ ನೋಡಿ ನೋಡಿ, ಟ್ರೈ ಮಾಡಿ ಮಾಡಿ, ಅವ್ರು ಹೇಳಿದ್ನೆಲ್ಲ ಮಾಡಿ ಮಾಡಿ ನಮ್ಮ ಚಾನಲ್ ಎಕ್ಕುಟ್ಟೋಗಿದೆ. ಸೊ ದಯವಿಟ್ಟು ಯಾವ ಕಾರಣಕ್ಕೂ ಏನು ಟ್ರಿಕ್ ಮಾಡಿದ್ರೂ ವೀಡಿಯೋಸ್ ನಿಮ್ಮದು ವೈರಲ್ ಆಗೋಲ್ಲ, ಯಾವ ಕಾರಣಕ್ಕೂ ವೈರಲ್ ಆಗೋಲ್ಲ, ಯಾವ ಕಾರಣಕ್ಕೂ ವ್ಯೂಸ್ ಬರಲ್ಲ. ಯಾವುದೇ ಕಾರಣಕ್ಕೂ ಬೇರೆ ಚಾನಲ್ ನೋಡಿ ನೀವು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಟ್ರೈ ಮಾಡೋಕ್ಕೆ ಹೋಗಲೇಬೇಡಿ. ನಿಮ್ಮ ಚಾನಲ್ಲು ಹೊಗೆ ಆಗುತ್ತೆ, ವ್ಯೂಸೇ ಬರಲ್ಲ. ನೋಡಿ, ನನ್ನ ಚಾನಲ್ ವ್ಯೂಸ್ 5 2 4 1 5 2 ಇದೆಲ್ಲ ನಾನೇ ನೋಡಿರೋದು. ನನ್ನ ಚಾನಲ್ ಡೆಡ್ ಆಗೋ ಕಾರಣನೇ ಯೂಟ್ಯೂಬರ್ಸ್ಗಳು. ಅವ್ರು ಹೇಳಿರೋ ಥರ ಟ್ರಿಕ್ಸ್ ಯೂಸ್ ಮಾಡಿದ್ದೇ ಮಾಡಿದ್ದು, ಏನು ಮಾಡಿದ್ರೂ ಕ್ಲಿಕ್ ಆಗಿಲ್ಲ. ಒಂದು 290 ಫಾಲೋವರ್ಸ್ ಜಸ್ಟು 5-6 ಮಂತಲ್ಲಿ ಆಗಿತ್ತು. ಬಟ್ ಯೂಟ್ಯೂಬರ್ಸ್ ಮಾತು ಕೇಳಿಕೊಂಡು 290 ಇರೋದು 1 ಇಯರಿಂದ ಅಷ್ಟೇ ಇದೆ. ಎಷ್ಟು ವೀಡಿಯೋ ಮಾಡಿದ್ರೂ ವೈರಲ್ ಆಗಲ್ಲ. ಯಾವುದೇ ಕಾರಣಕ್ಕೂ ಯೂಟ್ಯೂಬರ್ಸ್ ಮಾತು ಕೇಳ್ಕೊಂಡು ನಿಮ್ಮ ಚಾನಲ್ ರನ್ ಮಾಡೋಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ಕಂಟೆಂಟ್ ಹಾಕಿ, ಜೆನ್ಯೂನ್ ಆಗಿರೋ ಕಂಟೆಂಟ್ ಹಾಕಿ, ನಿಮ್ಗೆ ಹೇಗೆ ಅನಿಸುತ್ತೆ ಹಾಗೆ ವೀಡಿಯೋ ಅಪ್ಲೋಡ್ ಮಾಡಿ. ಯೂಟ್ಯೂಬರ್ಸ್ ಮಾತು ಕೇಳ್ಕೊಂಡ್ರೆ ಚಾನಲ್ ಡೆಡ್ ಆಗುತ್ತೆ. ನೋಡಿ, ನನ್ನ ಚಾನಲ್ಲು ಡೆಡ್ ಆಗಿದೆ ಇವಾಗ. ಸೊ ನಿಮಗೆ ನಾನು ಲಾಸ್ಟ್ ಇಯರ್ ತೋರಿಸ್ತೀನಿ ನೋಡಿ, ನಿಮಗೆ ಎಷ್ಟಿತ್ತು ವ್ಯೂಸು, ಇವಾಗ ಎಷ್ಟಾಗಿದೆ ಅಂತ. ಓಕೆ, ನೋಡಿ, ಲಾಸ್ಟ್ ಇಯರಲ್ಲಿ 24 300 400 ಸ್ಟಾರ್ಟಿಂಗು ಇದಿಷ್ಟು ಆಗ್ತಾಯಿದೆ. ಒಳ್ಳೆ ವ್ಯೂಸ್ ಬರ್ತಾಯಿತ್ತು, ಹಾಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಾಯಿದ್ರು. ನೋಡಿ, ನೆಕ್ಸ್ಟ್ ಪೇಜ್ ಹೋಗ್ತೀನಿ. 14,000, 16,000 views, 4,000, 48,000, 499, 518, 145, ಈ ಥರ ವ್ಯೂಸ್ ಬರ್ತಾಯಿತ್ತು. 15,000, 24,000, ನೋಡಿ ಆ ಥರ ವ್ಯೂಸ್ ಇತ್ತು. ಚಾನಲ್ ಎಕ್ಕುಟ್ಟೋಗೋ ಕಾರಣನೇ ಯೂಟ್ಯೂಬರ್ಸ್ಗಳು. ಆ ಟ್ರಿಕ್ ಯೂಸ್ ಮಾಡಿ, ಈ ಟ್ರಿಕ್ ಯೂಸ್ ಮಾಡಿ ಅಂತ ಹೇಳ್ತಾರಲ್ಲ.
ಟ್ರಿಕ್ಸ್ ಯೂಸ್ ಮಾಡಿದ್ಮೇಲೆ ಹಿಂಗಾಯ್ತು ನೋಡಿ, ನೋಡ್ತಾ ಇದ್ದೀರಲ್ಲ, ಅಪ್ 25 ನೋಡಿ. ಟ್ರಿಕ್ ಯೂಸ್ ಮಾಡಿ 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 ಚಾನಲ್ ಸತ್ತೋಗಿದೆ. ಈಗೇನು ಮಾಡಿದ್ರು ವ್ಯೂಸ್ ಬರ್ತಾಯಿಲ್ಲ. ಇದಕ್ಕೊಂದೇ ದಾರಿ, ಈ ಚಾನಲ್ ಡಿಲೀಟ್ ಮಾಡಬೇಕು, ಬೇರೆ ಚಾನಲ್ ಕ್ರಿಯೇಟ್ ಮಾಡಬೇಕು ಅಷ್ಟೇ. ದಯವಿಟ್ಟು ಯೂಟ್ಯೂಬರ್ಸ್ನ ನೀವು ನೋಡಿ ವೀಡಿಯೋನ ಕ್ರಿಯೇಟ್ ಮಾಡಬೇಡಿ, ಅಪ್ಲೋಡ್ ಮಾಡೋಕ್ಕೋಗ್ಬೇಡಿ. ನೀವು ಸ್ಟಾರ್ಟಿಂಗಿಂದ ಹೇಗೆ ಮಾಡ್ತಾಯಿದ್ರೋ ಹಾಗೆ ಸಿಂಪಲಾಗಿ ಅಪ್ಲೋಡ್ ಮಾಡ್ಕೊಳ್ಳಿ ಅಷ್ಟೇ. ಯಾವುದೇ ಕಾರಣಕ್ಕೂ ಯೂಟ್ಯೂಬರ್ಸ್ ನೋಡೋಕ್ಕೆ ಹೋಗ್ಬೇಡಿ. ನೋಡಿ ಏನು ಪರಿಸ್ಥಿತಿ ಆಗಿದೆ ನನ್ನ ಚಾನಲ್ಲು. ಏನು ಮಾಡಿದ್ರು ವ್ಯೂಸ್ ಬರ್ತಾಯಿಲ್ಲ. ಕ್ಯಾಟಗರಿಗೆ ಯಾವ ಕಾರಣಕ್ಕೂ ನೀವು ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಏನು ಕ್ಯಾಟಗರಿ ಸ್ಟಾರ್ಟಿಂಗಿಂದ ಯೂಸ್ ಮಾಡ್ತಾಯಿದ್ದೀರೋ ಅದೇ ಕ್ಯಾಟಗರಿ ಇರಬೇಕು. ಯೂಟ್ಯೂಬರ್ಸ್ ನೋಡಿಕೊಂಡು ಕ್ಯಾಟಗರಿ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಹಾಗೆ ಇಟ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ಹಾಕಿ, ಚೆನ್ನಾಗಿರೋ ಕಂಟೆಂಟ್ ಹಾಕಿ, ಆಟೋಮೆಟಿಕ್ಕಾಗಿ ನಿಮ್ಮ ಚಾನಲ್ಲು ಓಡುತ್ತೆ, ಒಳ್ಳೊಳ್ಳೆ ಸಬ್ಸ್ಕ್ರೈಬ್ ಬರ್ತಾರೆ, ದುಡ್ಡು ಮಾಡ್ಬೋದು. ಈಗ ನಾನು ಏನು ಮಾಡೋದು, ಹೊಸ ಚಾನಲ್ ಕ್ರಿಯೇಟ್ ಮಾಡ್ಬೇಕಷ್ಟೆ. ಯೂಟ್ಯೂಬರ್ ಮಾತು ಕಟ್ಕೊಂಡ್ರೆ ಗೋವಿಂದ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿರೋ ವೀಡಿಯೋಸ್ಗಳೇ ಇದ್ದಾವೆ. ಏನು ಮಾಡೋದು ಇವಾಗ? ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ನೋಡೋಕ್ಕೆ ಹೋಗ್ಬೇಡಿ. ಯೂಟ್ಯೂಬರ್ಸ್ನ ನೋಡಿಬಿಟ್ಟು ನೀವು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೋಗ್ಬೇಡಿ.